ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿದ್ದ ಶ್ರೀ ಶ್ರೀನಿವಾಸ್ ಅವರ ವಯೋನಿವೃತ್ತಿಯಿಂದ ತೆರವಾದ ಸ್ಥಾನಕ್ಕೆ ಶ್ರೀ ಆರ್ ಚಂದ್ರು ಅವರು ಆಯ್ಕೆಯಾಗಿದ್ದಾರೆ. ಈ ಬಗ್ಗೆ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ಶಿವರಾಮ್ ಅವರು ಆದೇಶ ಹೊರಡಿಸಿದ್ದಾರೆ. ನೂತನವಾಗಿ ಆಯ್ಕೆಯಾದ ಕಾರ್ಯಕಾರಿ ಸಮಿತಿ ಸದಸ್ಯ ಶ್ರೀ ಆರ್ ಚಂದ್ರು ಅವರಿಗೆ ಶ್ರೀನಿವಾಸಪುರ ಪಟ್ಟಣದ ಬೆಸ್ಕಾಂ ಕಚೇರಿ ಆವರಣ ಹಾಗೂ ಕೆಪಿಟಿಸಿಎಲ್ ಕಚೇರಿಯಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆರ್ ಚಂದ್ರು ಅವರನ್ನು ಸನ್ಮಾನಿಸಿ ಸಿಹಿ ಹಂಚಿ ಶುಭ ಹಾರೈಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಆರ್ ಚಂದ್ರು, ನನ್ನನ್ನು ಈ ಸ್ಥಾನಕ್ಕೆ ಆಯ್ಕೆ ಮಾಡಿದ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ನಮ್ಮ ಅಧಿಕಾರ ಅವಧಿಯಲ್ಲಿ ಸಹಪಾಠಿಗಳಿಗೆ ಮತ್ತು ಸಹೋದ್ಯೋಗಿಗಳಿಗೆ ಯಾವುದೇ ಸಮಸ್ಯೆಗಳಿದ್ದರೂ ತಕ್ಷಣ ಸ್ಪಂದಿಸಿ ಅವುಗಳನ್ನು ಬಗೆಹರಿಸುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ಏನು ಇವತ್ತು ಈ ಶ್ರೀನಿವಾಸಪುರದಲ್ಲಿ ನಮ್ಮ ಉಪವಿಭಾಗದ ಬೆಸ್ಕಾಂ ಕಚೇರಿಯಲ್ಲಿ ಇಂದು ಏನು ಒಂದು ನಮ್ಮ ಎಲ್ಲ ಸರಳವಾದ ಮತ್ತು ಸರಳ ಸರಳವಾಗಿ ಆಚರಿಸಿ ಎಲ್ಲ ನಮ್ಮ ಕೇಂದ್ರ ಸಮಿತಿಯ ನಾಯಕರನ್ನು ಮತ್ತು ಸ್ಥಳೀಯ ಸಮಿತಿ ನಾಯಕರುಗಳನ್ನು ಹಾಗೂ ನಮ್ಮ ಈ ದಿನ ಸ್ಥಳೀಯ ಪ್ರಾಥಮಿಕ ಸಮಿತಿಯನ್ನು ಕರೆಸಿ ಈ ದಿನ ನನಗೆ ಈ ಗೌರವ ಸೂಚಿಸಲಾಗಿರುತ್ತದೆ. ಈ ಗೌರವ ಎಂಬುದು ನಮ್ಮ ಎಲ್ಲರಿಗೂ ಇದು ಜವಾಬ್ದಾರಿ ಆಗಿರ್ತದೆ. ಎಲ್ಲ ನಮ್ಮ ಏನು ಕೋಲಾರ ವಿಭಾಗದ ಕೋಲಾರ, ಶ್ರೀನಿವಾಸಪುರ ಎರಡು ತಾಲೂಕುಗಳ ಇರತಕ್ಕಂತಹ ನಮ್ಮ ನೌಕರರ ಅಧಿಕಾರಿಗಳ ಒಂದು ಏನು ನಮ್ಮ ಕಾರ್ಯಕ್ಷಮತೆ ಮತ್ತು ಅದ್ರ ಜೊತೆಗೆ ನಮ್ಮ ಇಲಾಖೆಯ ಸಂಪೂರ್ಣವಾದಂತಹ ಏನು ಆರ್ಥಿಕತೆ ಆಗಲಿ, ಇನ್ನು ಇತರೆ ಏನು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಇನ್ನಷ್ಟು ಈ ಸಂಘವನ್ನು ಬಲಿಷ್ಠವಾಗಿ ಮಾಡುತ್ತಾ, ಅದರೊಟ್ಟಿಗೆ ನಾವುಗಳು ಕೈ ಜೋಡಿಸುತ್ತಾ, ಎಲ್ಲವರನ್ನು ಎಲ್ಲ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕಷ್ಟ ಕಾಲಕ್ಕೆ ನೆರವಾದಂಥ ನಮ್ಮ ನೌಕರರನ್ನು ಯಾವುದೇ ರೀತಿಯ ಗೊಂದಲಗಳಿದೆ, ಒತ್ತಡಗಳಿಲ್ಲದೆ ಕೆಲಸ ಮಾಡಿಕೊಳ್ಳುವಂಥ ಗುರುತರ ಜವಾಬ್ದಾರಿ ಈ ಸಂಘಕ್ಕೆ ಇರುತ್ತದೆ. ಹಾಗಾಗಿ ಏನು ನನಗೆ ಸ್ಥಳೀಯವಾಗಿ ನಾನು ಮೂಲತಃ ಶ್ರೀನಿವಾಸಪುರದಿಂದ ನನ್ನನ್ನು ಎಲ್ಲ ಗೆಲ್ಲಿಸಿಕೊಟ್ಟು ನನ್ನನ್ನು ಕೇಂದ್ರ ಸಮಿತಿವರೆಗೂ ಕರ್ಕೊಂಡೋದಂತಹ ಇಲ್ಲಿನ ಸ್ಥಳೀಯ ನಮ್ಮ ಎಲ್ಲ ನೌಕರರಿಗೂ ಅಧಿಕಾರಿಗಳಿಗೂ ನನ್ನ ಮೊದಲನೇ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ತದನಂತರ ವಿಶೇಷವಾಗಿ ನನ್ನ ಜೊತೆ ನಿಂತಹ ಎಲ್ಲ ಕೇಂದ್ರ ಸಮಿತಿ ಕಾ ಕೇಂದ್ರ ಕಾರ್ಯಕಾರಿ ಸಮಿತಿ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ವಿ ಪಿ, ನಮ್ಮ ಕೋಲಾರ ವೃತ್ತದ ಎಲ್ಲ ಸಿ ಇ ಸಿಗಳು, ಅದರಲ್ಲೂ ವಿಶೇಷವಾಗಿ ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟಿದ್ದು ನಮ್ಮ ಬಲರಾಮ್ ಸಾರ್ ಅವರು. ಬಲರಾಮ್ ಸಾರು ಕೊಟ್ಟ ಮಾತಿನಂತೆ ನನಗೆ ನಮ್ಮದು ಉಪವಿಭಾಗ ಆಗಿದ್ದರೂ ಸಹಿತ ಕೇವಲ ಮೂರೇ ಜನ ಡೆಲಿಗೇಟ್ಸ್ ಆಗಿದ್ದರೂ ಸಹಿತ ಕೋಲಾರ ಜಿಲ್ಲೆಯ ವಿಭಾಗದಲ್ಲಿ ಒಂಬತ್ತು ಜನ ಇದ್ದರೂ ಕೂಡ ನನ್ನನ್ನು ಕರೆಸಿ ಈ ಒಂದು ನಾಯಕತ್ವವನ್ನು ಕೊಟ್ಟಿರೋದಕ್ಕೆ ನಾನು ಕೇಂದ್ರ ಸಮಿತಿಯ ಶ್ರೀಯುತ ಬಲರಾಮಣ್ಣನಿಗೂ ಹಾಗೂ ಶಿವರಾಮಣ್ಣ ಮತ್ತು ಅದರ ಅವರ ತಂಡಕ್ಕೆ ನಾನು ಕೃತಜ್ಞತನಾಗಿರ್ತೇನೆ ಅಂತ ತಿಳಿಸುತ್ತಾ, ಏನು ಈ ಒಂದು ಜವಾಬ್ದಾರಿಯಲ್ಲಿ ಕೈ ತೋರಿಸಿಕೊಂಡ ಎಲ್ಲ ನೌಕರರಿಗೂ ಅಧಿಕಾರಿಗಳಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.